ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಪ್ರಾರಂಭದಲ್ಲಿ ಶ್ರೀ ಹರಿವಾಯುಗುರುಗಳಿಗೆ ಭಕ್ತಿ ಪುರಸ್ಕಾರವಾಗಿ ನಮಸ್ಕಾರ ಮಾಡಿ ಅನಂತರ ಮಹಾಸ್ವಾಮಿಗಳವರಿಗೆ ಭಕ್ತಿ ಪುರಸ್ಕಾರವಾಗಿ ನಮಸ್ಕಾರವನ್ನು ಮಾಡುತ್ತೇನೆ. ಈಗ ಜಗದ್ಗುರುಗಳ ತಾಯಿಯಾಗಿರುವಂತಹ ಪರಮಪೂಜ್ಯ ಕುಂಕುಮ ಸೌಭಾಗ್ಯವತಿ ರುಕ್ಮಿಣಿಬಾಯಿಯವರಿಗೆ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು. ಆಚಾರ್ಯಾಣಿಯವರಾಗಿರುವಂತಹ ಸೌಭಾಗ್ಯವತಿ ಪ್ರಜ್ಞಾಬಾಯಿಯವರಿಗೂ ನನ್ನ ನಮಸ್ಕಾರಗಳು. ಇಲ್ಲಿ ಸಭೆಯಲ್ಲಿ ಇರುವ ಎಲ್ಲ ಹಿರಿಯರಿಗೂ ನಮಸ್ಕಾರಗಳು. ಎಲ್ಲ ಸಭಿಕರಿಗೂ ನನ್ನ ಶುಭಾಶಯಗಳು. ಸೌಭಾಗ್ಯತಿ ಪ್ರಜ್ಞಾದೇವಿಯರು ಹೆಣ್ಣು ಮಕ್ಕಳ ಜೀವನದಲ್ಲಿ ಉಪಯುಕ್ತಕರವಾಗಿರುವಂತಹ ನಾಲ್ಕು ಮಾತುಗಳನ್ನು ಹೇಳಲು ನನಗೆ ತಿಳಿಸಿದ್ದಾರೆ. ನನಗೆ ವಯಸ್ಸಾಗಿರುವುದರಿಂದ ಮುಂದಿನ ವಿಷಯ ಮರೆಯಬಹುದು ಎಂಬ ಅನುಮಾನದಿಂದ ನೋಟ್ಸನ್ನು ಇಟ್ಕೊಂಡಿದ್ದೇನೆ. ಸಭಿಕರು ಕ್ಷಮಿಸಬೇಕು. ನನಗೆ ಕೊಟ್ಟ 20 ನಿಮಿಷದಲ್ಲಿ ನಮ್ಮ ಸನಾತನ ಧರ್ಮದ ಬಗ್ಗೆ ಇಂದಿನ ಹೆಣ್ಣು ಮಕ್ಕಳಲ್ಲಿ ಇರುವಂತಹ ತಪ್ಪು ಕಲ್ಪನೆ, ಅದರ ಬಗ್ಗೆ ಇರುವಂತಹ ವಿಕೃತಿ, ಇವುಗಳನ್ನು ನಿವಾರಣೆ ಮಾಡಬೇಕಾಗಿದೆ. ಅದರ ಬಗ್ಗೆ ನಾನು ಮಾತಾಡ್ತೇನೆ. ಆಧುನಿಕ ಹೆಣ್ಣು ಮಕ್ಕಳಲ್ಲಿ ನಮ್ಮ ಪ್ರಾಚೀನ ವೇಷಭಾಷ ಹಾಗೂ ಮಾನಸಿಕ ಧರ್ಮ ಅಂದರೆ ಮಾಸಿಕ ಧರ್ಮ ಅಂದರೆ ರಜಸ್ವಲ ಧರ್ಮದ ಬಗ್ಗೆ ಬಹಳ ಅಸಡ್ಡೆ ಬೆಳೀತಾ ಇದೆ. ಮೈ ಕಾಣುವಂತಹ ಬಟ್ಟೆಯನ್ನು, ಹಣೆಯಲ್ಲಿ ಕುಂಕುಮ ಹಚ್ಚಿಕೊಳ್ಳದೇ ಇರುವಿಕೆ, ಜಡೆಯನ್ನು ಹಾಕಿಕೊಳ್ಳದೇ ಇರುವಿಕೆ, ಕಿವಿ ಮೂಗು ಆಭರಣಗಳ ಬಗ್ಗೆ ಅಸಡ್ಡೆ, ಬಳೆಗಳನ್ನು ಹಾಕಿಕೊಳ್ಳದೆ ಗಂಡಸಿನಂತೆ ಬರಿಗೈಯಲ್ಲಿ ತಿರುಗುವಿಕೆ ಇತ್ಯಾದಿ ಇವೆಲ್ಲ ಇವೆ. ಪ್ರತಿ ತಿಂಗಳು ಮಾಸಿಕ ಧರ್ಮದ ಸಮಯದಲ್ಲಿ ಸ್ಪೃಶ ಅಸ್ಪೃಶ್ಯತೆ ಬಗ್ಗೆ ಯಾರು ಪಾಲನೆ ಮಾಡೋದೇ ಇಲ್ಲ. ಗಂಡಸಿರಂತೆ ವೇಷ ಹಾಕಿಕೊಂಡು ಇರುವುದು ಈಗಿನ ಮನೆ ಮಾತಾಗಿದೆ. ಈ ಬಗ್ಗೆ ನಮ್ಮ ಧರ್ಮ ವೈಜ್ಞಾನಿಕವಾಗಿ ಈ ರೀತಿ ಹೇಳ್ತಾ ಇದೆ. ನಮ್ಮ ಸನಾತನ ಧರ್ಮ ಏನು ಹೇಳುತ್ತೆ ಅಂತಂದರೆ, ಸನಾತನ ಧರ್ಮದ ಪ್ರಕಾರ ಹೆಣ್ಣು ಮಕ್ಕಳು ಯಾವಾಗಲೂ ಸಾಲಂಕೃತವಾಗಿರಬೇಕು.
ಮುತ್ತೈದೆಗೆ ತನ್ನ ಮುತ್ತೈದೆತನವನ್ನು ಕಾಯ್ದುಕೊಳ್ಳಬೇಕಾಗಿದ್ದರೆ, ಪತಿಯ ಆಯುಷ್ಯ ಪೂರ್ಣಾಯುಷ್ಯವಾಗಬೇಕಾಗಿದ್ದರೆ ಅವಳು 10 ತರಹದ ಅಲಂಕಾರವನ್ನು ತಪ್ಪದೆ ಮಾಡಿಕೊಳ್ಬೇಕು. ಸ್ಕಂದ ಪುರಾಣ ಹೀಗೆ ಹೇಳ್ತಾ ಇದೆ. ಒಂದನೇದು, ಎರಡೂ ಗಲ್ಲಗಳಿಗೆ ಅರಿಶಿಣವನ್ನು ಹಚ್ಚಿಕೊಳ್ಳಬೇಕು. ಎರಡನೇದು, ಹಣೆಗೆ ಕುಂಕುಮವನ್ನು ಹಚ್ಚಿಕೊಳ್ಳಬೇಕು. ಮೂರನೇದು, ಬೈತಲೆಗೆ ಸಿಂಧೂರವನ್ನು ಹಚ್ಚಿಕೊಳ್ಳಬೇಕು. ನಾಲ್ಕನೇದು, ಕಣ್ಣಿಗೆ ಕಾಡಿಗೆಯನ್ನು ಹಚ್ಚಿಕೊಳ್ಳಬೇಕು. ಐದನೇದು, ಜಡೆಯನ್ನು ಹಾಕಿಕೊಂಡು ತುರುಬನ್ನು ಕಟ್ಟಿಕೊಳ್ಳಬೇಕು. ಕೂದಲು ಬಿತ್ಕೊಂಡು ತಿರುಗೋದಲ್ಲ. ಆರನೇದು, ಕಿವಿಗಳಲ್ಲಿ ಓಲೆ ಮತ್ತು ಮೂಗಿನಲ್ಲಿ ಮುಗುತಿಯನ್ನು ಹಾಕ್ಕೊಳ್ಬೇಕು. ಏಳನೇದು, ಕೊರಳಲ್ಲಿ ಮಂಗಳಸೂತ್ರವನ್ನು ಹಾಕ್ಕೊಳ್ಬೇಕು. ಎಂಟನೇದು, ಎದೆ ಹಾಗೂ ಬೆನ್ನುವನ್ನು ಮುಚ್ಚುವಂತಹ ಕುಪ್ಪಸವನ್ನು ಧರಿಸಬೇಕು. ಒಂಬತ್ತನೇದು, ಕೈಯಲ್ಲಿ ಬಳೆಯನ್ನು ಹಾಕ್ಕೊಳ್ಬೇಕು. 10ನೇದು, ತಾಂಬೂಲವನ್ನು ಧರಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಮಾಡಬೇಕು. ಇನ್ನು ಕುಂಕುಮ ಹಚ್ಚಿಕೊಳ್ಳುವಾಗ ಹರಿದ್ರಾ ಕುಂಕುಮಂ ಚೈವ ಸಿಂಧೂರ ಕಜ್ಜಲಂ ತಥಾ ಕರ್ಪಾಸಕಂ ಚ ತಾಂಬೂಲಂ ಮಾಂಗಲ್ಯಾಭರಣಂ ಸದಾ ಶುಭಂ ಅಂತ ಹೇಳ್ತಾ ಇದ್ದಾರೆ. ಶಾಸ್ತ್ರದಲ್ಲಿ ಹೇಳ್ತಾ ಇದ್ದಾರೆ, ಅರಿಶಿಣ ನನಗೆ ಸ್ವಲ್ಪ ತಿಂತು ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಚ್ಕೊಳ್ಬೇಕು. ಆಮೇಲೆ ಹೇಳ್ತಾರೆ ಸಿಂಧೂರವನ್ನು, ಇಲ್ಲಿ ಬೈತಲೆಯ ಮಧ್ಯದಲ್ಲಿ ಸಿಂಧೂರವನ್ನು ಹಚ್ಕೊಳ್ಬೇಕು. ಆಮೇಲೆ ಹೇಳ್ತಾ ಇದ್ದಾರೆ ಕುಪ್ಪಸವನ್ನು ತೊಟ್ಕೊಳ್ಬೇಕು, ತಾಂಬೂಲವನ್ನು ಹಾಕ್ಕೊಳ್ಬೇಕು, ಮಾಂಗಲ್ಯದ ಆಭರಣಗಳನ್ನು ಹಾಕ್ಕೊಳ್ಬೇಕು. ಇದೆಲ್ಲ ಮುತ್ತೈದೆತನದ ಲಕ್ಷಣಗಳು ಅಂತ ಹೇಳಿದ್ದಾರೆ. ಕೇಶ ಸಂಸ್ಕಾರಂ ಕಬರಿ ಕಂಕಣ ವಿಭೂಷಣಂ ಭರ್ತುರಾಯುಷ್ಯ ಮುಚ್ಚಂತೆ ದೂರ ಏನ್ ಪತಿವ್ರತ. ಯಾವ ಪತಿವ್ರತೆ ಸ್ತ್ರೀಯು ತನ್ನ ಪತಿಯ ಆಯುಷ್ಯವನ್ನು ಹೆಚ್ಚಬೇಕು ಅಂತ ಇಷ್ಟಪಡ್ತಾಳೆಯೋ ಅವಳು ಕೂದಲನ್ನು ಬಿಟ್ಟು ತಿರುಗಬಾರದು, ಜಡೆಯನ್ನು ಹಾಕಿಕೊಂಡು ತುರುವನ್ನು ಕಟ್ಕೊಳ್ಬೇಕು, ಕಿವಿಯಲ್ಲಿ ಆಭರಣಗಳನ್ನು ಹಾಕ್ಕೋಬೇಕು. ಆಮೇಲೆ ಹೇಳ್ತಾ ಇದ್ದಾಳೆ, ಇದು ಯಾಕೆ ಹಾಕೋ ಅಂದರೆ ಪತಿಯ ಆಯುಷ್ಯ ಹೆಚ್ಚಾಗತ್ತೆ. ಮುತ್ತೈದೆತನದ ಲಕ್ಷಣ ಅದು.
ಕೊರಳಲ್ಲಿ ಮಂಗಳಸೂತ್ರ, ಕಿವಿಯಲ್ಲಿ ಬೆಂಡೋಲೆ, ಕುಂಕುಮ, ಅರಿಶಿನ ಇದೆಲ್ಲ ಇದ್ದು ಸೀರೆ ಉಟ್ಕೊಳ್ಳೋದು, ಅದು ಮುಂದೆ ಹೇಳ್ತೇನೆ. ಇವೆಲ್ಲ ಮುತ್ತೈದೆತನದ ಲಕ್ಷಣಗಳು. ಇವೆಲ್ಲ ಇದ್ದಾಗಲೇ ಲಕ್ಷ್ಮೀದೇವಿಯ ಅನುಗ್ರಹವೂ ಆಗುತ್ತೆ. ಗೃಹಿಣಿ ಅವಳಲ್ಲಿ ಲಕ್ಷ್ಮೀದೇವಿ ಇರ್ತಾಳೆ. ಆ ಲಕ್ಷ್ಮೀದೇವಿಯ ಅನುಗ್ರಹ ಆಗಬೇಕಾಗಿದ್ದರೆ ನಾವು ಆ ಶಾಸ್ತ್ರದಲ್ಲಿ ಹೇಗೆ ಹೇಳಿದ್ದಾರೋ ಹಾಗೆ ಮಾಡಬೇಕು. ನಾನು ನನ್ನ ಮನಸ್ಸಿಗೆ ಬಂದಂಗೆ ಮಾಡ್ತೇನೆ, ಲಕ್ಷ್ಮಿ ಬರಲಿ ಅಂದ್ರೆಲ್ಲ. ಪುರಂದಾಸರು ಈ ಭೌತಿಕದ ಆಭರಣ ಜೊತೆಯಲ್ಲೇ ಅವ್ರು ಹೇಳ್ತಾರೆ, ಬಾಯಲ್ಲಿ ಯಾವಾಗಲೂ ಮಂಗಲ ಸ್ವರೂಪನಾಗಿರುವಂತಹ ಆ ಪರಮಾತ್ಮನ ನಾಮವನ್ನು ಹೇಳ್ತಾ ಇರು, ಅವನ ದಯೆಯನ್ನು ಪಡಿ. ಹೇಗೆ ಅನಸೂಯ, ದ್ರೌಪದಿ, ಅರುಂಧತಿ, ಸಾವಿತ್ರಿ ಆದರ್ಶಪ್ರಾಯ ಪತಿವ್ರತೆಯರು ಅಂತ ಅನಿಸಿಕೊಂಡಿದ್ದರು, ಆ ರೀತಿಯಾಗಿ ನೀನು ಸರಿಯಾಗಿ ಎಲ್ಲ ಆಭರಣ ಮುತ್ತೈದೆಯ ಏನೇ ಬೇಕೋ ಅವೆಲ್ಲ ಹಾಕ್ಕೊಂಡು ಕುಂಕುಮನ ಹಚ್ಚಿಕೊಂಡು ಇರು ಅಂತ ಹೇಳಿದರು. ಹಣೆಗೆ ಕುಂಕುಮವನ್ನು ಹಚ್ಚಿಕೊಳ್ಳುವಾಗ ಎರಡು ಶ್ಲೋಕಗಳನ್ನು ಹೇಳಬೇಕು. ರಮಾಂ ಅಪರ್ಣಾಂ ವೈದೇಹಿಂ ಸಾವಿತ್ರೀಂ ಚಾಪ್ಯರುಂಧತೀಂ ಸೌಭಾಗ್ಯಾಯ ನಮಸ್ಕೃತ್ಯ ಕುಂಕುಮಂ ಧಾರಯಾಮ್ಯಹಂ. ಈ ಸೌಭಾಗ್ಯಕ್ಕೋಸ್ಕರ ನಾನು ಏನು ಕುಂಕುಮವನ್ನು ಹಚ್ಚಿಕೊಳ್ತಾ ಇದ್ದೇನೆ, ರಮಾಂ ಮಹಾಲಕ್ಷ್ಮೀ ದೇವಿಯನ್ನು, ಅಪರ್ಣಾಂ ಪಾರ್ವತಿ ದೇವಿಯನ್ನು, ಗಾಯತ್ರಿ ದೇವಿಯನ್ನು, ಸರಸ್ವತಿ ದೇವಿಯನ್ನು, ವೈದೇಹಿ ಅಂದರೆ ಲಕ್ಷ್ಮೀದೇವಿ ಅವತಾರವಾಗಿರುವಂತಹ ಸೀತಾದೇವಿಯನ್ನು, ಅರುಂಧತಿ ದೇವಿಯನ್ನು, ಇವ್ರನ್ನ ನೆನೆಸಿಕೊಂಡು ನಾನು ಕುಂಕುಮವನ್ನು ಹಚ್ಚಿಕೊಳ್ತೇನೆ ಅಂತ ಅವ್ರು ನೆನೆಸಿಕೊಂಡು ಹಚ್ಕೊಳ್ಳಿ ಕುಂಕುಮ. ಊರ್ಧ್ವಪುಂಡ ಲಲಾಟೇತೋ ಭರ್ತುರಾಯುಷ್ಯವರ್ಧಕಂ ಲಲಾಟೆ ಕುಂಕುಮಂ ಚೈವ ಸದಾ ಲಕ್ಷ್ಮೀ ನಿವಾಸಕಂ. ನಾವೇನು ಉದ್ದ ಕುಂಕುಮವನ್ನು, ಊರ್ಧ್ವಪುಂಡ್ರ ಸರಿಯಾಗಿ ಲಕ್ಷ್ಯ ಕೊಡ್ರಿ, ಉದ್ದಾದ ಕುಂಕುಮವನ್ನು ಹಚ್ಚಿಕೊಂಡ್ರೆ, ಲಲಾಟ ಅಂದರೆ ಹಣೆಯಲ್ಲಿ ಉದ್ದಾದ ಕುಂಕುಮವನ್ನು ಹಚ್ಚಿಕೊಂಡಾಗ ಅದರಿಂದ ಏನಾಗುತ್ತೆ ಅಂದರೆ ಪತಿಯ ಆಯುಷ್ಯ ಹೆಚ್ಚಾಗುತ್ತೆ. ಅದು ಹೇಳ್ಕೊಂಡೇ ನಾವು ಕುಂಕುಮವನ್ನು ಹಚ್ಕೋತೇವೆ. ಆ ಕುಂಕುಮದಲ್ಲಿ ಸದಾ ಲಕ್ಷ್ಮೀ ನಿವಾಸಕಂ, ಕುಂಕುಮದಲ್ಲಿ ಯಾವಾಗಲೂ ಲಕ್ಷ್ಮೀ ದೇವಿ ಇರ್ತಾಳೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಆ ಕುಂಕುಮವನ್ನು ಈ ಶ್ಲೋಕವನ್ನು ಹೇಳಿಕೊಂಡು ಹಚ್ಕೊಳ್ರಿ ಅಂತ ಹೇಳ್ತಾರೆ. ಇನ್ನು ವೈಜ್ಞಾನಿಕವಾಗಿ ಇವುಗಳ ಬಗ್ಗೆ ಚಿಂತನೆ ಮಾಡೋಣ. ರಾಜನಿಘಂಟು ಎನ್ನುವಂತಹ ಆಯುರ್ವೇದದ ಗ್ರಂಥ ಹೇಳುತ್ತೆ, ಅರಿಶಿಣ ಹಾಗೂ ಕುಂಕುಮ ಹಚ್ಚಿಕೊಳ್ಳುವುದರಿಂದ ಶ್ವಾಸ ರೋಗ ಬರುವುದಿಲ್ಲ, ವಾತ ರೋಗ ಬರುವುದಿಲ್ಲ, ಥೈರಾಯ್ಡ್ ಸಮಸ್ಯೆ ಬರುವುದಿಲ್ಲ, ಪಿಂಪಲ್ಸ್ ಸಮಸ್ಯೆ ಬರುವುದಿಲ್ಲ, ಅಲರ್ಜಿ ಬರುವುದಿಲ್ಲ.
ತಲೆ ಶೂಲಿ ಬರುವುದಿಲ್ಲ, ಅಜೀರ್ಣವಾಗೋದಿಲ್ಲ, ಹಾಗೂ last not the least one, ಬಂಜೆತನ ಬರೋದಿಲ್ಲ. ಇದು ನಾನು ಹೇಳ್ತಾ ಇಲ್ಲ, ಆಯುರ್ವೇದ ಹೇಳ್ತಾ ಇದೆ. ಆದ್ದರಿಂದ ಮತ್ತೆ ಏನು ಹೇಳ್ತಾ ಇದೆ, ಸೈನಸಿಟಸ್ ಏನು ಸಮಸ್ಯೆಗೆ ಇದು ರಾಮಬಾಣ ಇದ್ದಂತೆ ಅರಿಶಿಣ ಕುಂಕುಮ. ನಮ್ಮಲ್ಲಿ ಏನು ಹೇಳಿದ ಅಂದರೆ, ಮೈ ತೊಳ್ಕೊಂಡ ಮೇಲೆ ಗೋಪಿಚಂದನ ಹಚ್ಚಿಕೊಂಡು ಅದರ ಮೇಲೆ ಅರಿಶಿಣದಿಂದ ಮಾಡಿದಂತಹ ಕುಂಕುಮವನ್ನು ಹಚ್ಚಿಕೊಳ್ಳಿ ಅಂತ ಹೇಳಿದ್ದಾರೆ. ಇನ್ನು ಅರಿಶಿಣ ಕುಂಕುಮ ಆದ ಮೇಲೆ ಎರಡನೇ ಆಭರಣ ಅಂತಂದರೆ ಕಿವಿಯಲ್ಲಿ ಬೆಂಡೋಲೆ, ಮೂಗಿನಲ್ಲಿ ಮೂಗುತಿ. ಕಿವಿ ಚುಚ್ಚುವಂತಹ ಸ್ಥಳ ಮೆದುಳಿನ ಮಾಸ್ಟರ್ ಸೆನ್ಸರಿ ಹಾಗೂ ಮಾಸ್ಟರ್ ಮತ್ತೆ ಹೇಳ್ತಾ ಇದ್ದಾರೆ ಮಾಸ್ಟರ್ ಸೆರಿಬ್ರಲ್ ಅಂತ ಹೇಳಿ. ಅದಕ್ಕೆ ಸಂಬಂಧವಾಗಿರುವುದರಿಂದ ಕಿವಿ ಚುಚ್ಚಿಕೊಳ್ಳುವುದರಿಂದ, ಮೂಗು ಚುಚ್ಚಿಕೊಳ್ಳುವುದರಿಂದ ಇದೇ ಹೇಳ್ತಾ ಇದ್ದಾರೆ, ಕಂಪಲ್ಸಿವ್ ಆಫಿಸೆನ್ಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಆಗೋದಿಲ್ಲ, ಆಗದಂತೆ ಅದು ನೋಡ್ಕೊಳತ್ತೆ. ನೋಡ್ರಿ, ಏನು ಕಿವಿ ಚುಚ್ಕೋತಾರೆ, ಏನು ಮೂಗು ಚುಚ್ತಾರೆ, ಇದರಿಂದ ಎಷ್ಟು ಆರೋಗ್ಯದ, ಇದೆಲ್ಲ ಆರೋಗ್ಯದ ಕಡೆಗೆ ಹೇಳ್ತಾ ಇದ್ದಾರೆ ಅವರು. ಆಮೇಲೆ ಹೇಳ್ತಾ ಇದ್ದಾರೆ, ಅರಿಶಿಣ ಕುಂಕುಮ ಹಚ್ಚಿಕೊಳ್ಳುವ ಸ್ಥಳಗಳ ಆಕ್ಯುಪ್ರೆಷರ್ ಪಾಯಿಂಟ್ಗಳಾಗಿವೆ. ಆದ್ದರಿಂದ ಹೇಳ್ತಾ ಇದ್ದಾರೆ, ಕಿವಿ ಮೂಗು ಚುಚ್ಚಿಕೊಳ್ಳುವ ಸ್ಥಳ ಆಕ್ಯುಪಂಚರ್ ಪಾಯಿಂಟ್ಗಳಾಗಿವೆ. ಆದ್ದರಿಂದ ಅರಿಶಿನ ಕುಂಕುಮ ಹಚ್ಕೋರಿ, ಕಿವಿ ಚುಚ್ಕೋರಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಹೇಳ್ತಾ ಇದ್ದಾರೆ, ಬೆಂಡೋಲೆ ಕಿವಿ ಚುಚ್ಚುವುದರಿಂದ, ಬೆಂಡೋಲೆ ಧರಿಸೋದ್ರಿಂದ ಏನಾಗುತ್ತೆ ಅಂದರೆ ಹಸಿವೆ ಆಗೋದಿಲ್ಲ, ಹಸಿವೆ ಆಗೋದಿರಬೇಕೆ, ಹೆಚ್ಚಿನ ತೂಕ, ಅರ್ಧಾಂಗವಾಯು, ಹರ್ನಿಯಾ ಸಂಬಂಧ, ಈ ರೋಗಗಳ ಕೆಟ್ಟ ಇದನ್ನು ದೂರ ಮಾಡುತ್ತಂತೆ ಅರಿಶಿನ ಕುಂಕುಮ ಹಚ್ಕೋದ್ರಿಂದ. ಇವ್ಯಾವ ರೋಗಗಳು ಬರೋದಿಲ್ಲ. ಮೂಗು ಚುಚ್ಚಿಕೊಂಡು ಮೂಗುತಿ ಧರಿಸುವುದರಿಂದ ಆಗುವ ಲಾಭಗಳನ್ನು ಆಧುನಿಕ ವಿಜ್ಞಾನ ಹೀಗೆ ತಿಳಿಸ್ತಾ ಇದೆ. According to some studies, nose piercing benefit better mental health and of mind. Nose piercing regulate the wavelength of the brain that result in easier handling of mental health and stability. Second point is, the left nostril is associated with female reproductive organs, which is why it is thought to be help <coughs> with period pains.
ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಆದ್ದರಿಂದ ಇದು ಮಾಡ್ಕೊಳ್ರಿ ಅಂತ ಹೇಳ್ತಾರೆ. It is believed that nose piercing can also help with child birth, lessening the pain. ಮಗು ಆಗುವಾಗ ಏನು ಹೆರಿಗೆ ನೋವಿರುತ್ತಲ್ಲ, ಆ ನೋವು ಕಡಿಮೆ ಮಾಡುತ್ತಂತೆ ಮೂಗು ಚುಚ್ಕೊಳ್ಳೋದ್ರಿಂದ. And making the delivery easier. ನೋಡ್ರಿ ಎಷ್ಟಿದೆ ಇವೆಲ್ಲ, ನಮಗೆ ಗೊತ್ತಿಲ್ಲ, ಏನೋ ಮಾಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾ ಇದ್ದಾರೆ, ಕಿವಿಯ ಬೆಂಡೋಲೆ, ಮೂಗುತಿ ಚೆನ್ನಾಗಿ ದೊಡ್ಡದಾಗಿರಬೇಕು, ಅದರಿಂದ ಪ್ರೆಷರ್ ಅನುಭವ ಬರಬೇಕು ಅಂತ ಹೇಳ್ತಾರೆ. ಈ ವಿಷಯಕ್ಕೆ ಇನ್ನೂ ಅನೇಕ ಪ್ರಮಾಣಗಳಿವೆ. ಇದು ಅಂಧವಿಶ್ವಾಸವಲ್ಲ, ಎಲ್ಲರೂ ತಿಳ್ಕೊಳ್ರಿ. ಇನ್ನು ಕೈಯಲ್ಲಿ ಬಂಗಾರ ಹಾಗೂ ಗಾಜಿನ ಬಳೆಗಳೇಕೆ? ಜ್ಯೋತಿಷ್ಶಾಸ್ತ್ರದ ಪ್ರಕಾರ ನವಗ್ರಹಗಳ ಪ್ರೀತ್ಯಾಸ್ಪದ ಧಾತುವಾಗಿದೆ ಬಂಗಾರ. ಗಾಜು ಇದು ಬುಧಗ್ರಹದ ಸಂಕೇತ. ಬುಧನು ಆರೋಗ್ಯ ಹಾಗೂ ಪ್ರೀತಿಯ ದೇವತೆಯಾಗಿದ್ದಾನೆ. ನಮ್ಮ ಹಾಗೂ ನಮ್ಮ ಮನೆಯ ಎಲ್ಲರ ಆರೋಗ್ಯ ಚೆನ್ನಾಗಿರಬೇಕಾಗಿದ್ದರೆ, ಎಲ್ಲರೂ ಪರಸ್ಪರ ಪ್ರೀತಿಯಿಂದ ಇರಬೇಕಾಗಿದ್ದರೆ, ಮನೆಯಲ್ಲಿ ಪಾಸಿಟಿವ್ ಊರ್ಜಾ ಬೇಕಾಗಿದ್ದರೆ, ಆ ಇಚ್ಛೆ ಇದ್ದರೆ ನವಗ್ರಹ ಹಾಗೂ ಬುಧನ ಅನುಗ್ರಹ ಬೇಕೇ ಬೇಕು. ಅದಕ್ಕಾಗಿ ಬಂಗಾರ ಹಾಗೂ ಗಾಜಿನ ಬಳೆ ಅತ್ಯಂತ ಅವಶ್ಯಕವಾಗಿದೆ. ಬಂಗಾರದಲ್ಲಿ ಕಪಿಲನಾಮಕ ಪರಮಾತ್ಮನಿರುತ್ತಾನೆ. ಆ ಪರಮಾತ್ಮನ ಮಹಿಮೆ ಅತ್ಯಂತ ನಿಗೂಢವಾಗಿದೆ. ಕಬ್ಬಿಣ ಅಂದರೆ ಸ್ಟೀಲ್ ಹಾಗೂ ಪ್ಲಾಸ್ಟಿಕ್ ಬಳೆಗಳು ಇವೇನು ಮಾಡುತ್ತೆ ಅಂದರೆ ನೆಗೆಟಿವ್ ವೈಬ್ರೇಷನ್ ಕೊಟ್ಟು ನಮಗೆ ದುಃಖಕ್ಕೆ ಕಾರಣವಾಗುತ್ತೆ, ಹೆಲ್ತ್ಗೆ ಕಾರಣ ಆಗುತ್ತೆ. ಆದ್ದರಿಂದ ಅವುಗಳನ್ನು ದಯವಿಟ್ಟು ಧರಿಸಬೇಡಿ. ಇನ್ನು ಮಂಗಳಸೂತ್ರ ಯಾಕೆ ಹಾಕ್ಕೋಬೇಕು? ಶಾಸ್ತ್ರದ ಪ್ರಕಾರ ಮಂಗಳಸೂತ್ರ ಸ್ತ್ರೀ ಪುರುಷರ ಪರಸ್ಪರ ಪ್ರೀತಿಯ ಹಾಗೂ ಸುಖ ಜೀವನದ ಸಂಕೇತ ಆಗಿದೆ. ಇದು ದಾಸ್ಯದ ಸಂಕೇತ ಅಲ್ಲ. ಇದು ಮಂಗಳಸೂತ್ರ ಏನು ಅಂತಾರೆ, ಧರ್ಮಾಚರಣೆಯಲ್ಲಿ ಅಧಿಕಾರ ಕೊಡುವಂತಹ ನಮ್ಮ ಜನಿವಾರವಾಗಿದೆ. ಹೆಂಗಸರ ಜನಿವಾರ ಇದು ಮಂಗಳಸೂತ್ರ. ಅದಕ್ಕೆ ಮಂಗಳಸೂತ್ರನ ಕಟ್ಟುವಾಗ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಸುಭವೇ ಸಾ ಜೀವನ ಶರದಂ ಶತಃ ಅಂತ ಹೇಳಿ ಪತಿ ತನ್ನ ಹೆಂಡತಿಗೆ ಮಕ್ಕಳ್ತಾನೆ. ಏನಂದರೆ ಈ ಏನು ದಾರದ ಮಂಗಳಸೂತ್ರ ಎಲ್ಲರೂ ಲಕ್ಷ ಕೊಡ್ರಿ. ಘಟಾಯಿಸಿದ ಮಂಗಳಸೂತ್ರ ಅಲ್ಲ, ದಾರದ ತಂತು ಅಂತ ಹೇಳ್ತಾ ಇದ್ದಾರೆ. ದಾರದ ಮಂಗಳಸೂತ್ರವನ್ನು ಗಂಡ ಹೇಳ್ತಾನೆ, ನಾನು ನಿನ್ನ ಕೊರಳಿಗೆ ಕಟ್ತಾ ಇದ್ದೇನೆ, ನೀನು ನಾನು ಇಬ್ಬರು 100 ವರ್ಷ ಜೊತೆಗಿದ್ದು ಧರ್ಮವನ್ನು ಮಾಡ್ತಾ ಸುಖವಾಗಿರೋಣ ಅಂತ ಹೇಳ್ತಾರೆ. ಆದ್ದರಿಂದ ಇದೆಲ್ಲ ನಾವೇನು ಮಾಡ್ತೇವೆ ಅಂತಂದರೆ, ಆ ಓಲ್ಡ್ ಅದೆಲ್ಲ ಫ್ಯಾಷನ್ ಇಲ್ಲ, ನಾವೆಲ್ಲ ನ್ಯೂ ಫ್ಯಾಷನ್ ಇದ್ದೀವಿ ಅಂತ ಹೇಳಿ ನಮ್ಮ ಮನಸ್ಸಿಗೆ ಬಂದದ್ದು ನಾವು ಮಾಡ್ತೇವೆ. ಪ್ರತಿಯೊಂದು ನಮ್ಮ ಸಂಸ್ಕಾರಗಳು, ನಮ್ಮ ಇದು ಪ್ರತಿಯೊಂದು ಅರ್ಥ ಸಹಿತವಾಗಿಯೇ ಮಾಡ್ತಾ ಇದ್ದಾರೆ. ಇನ್ನು ವ್ಯಾವಹಾರಿಕವಾಗಿ ಮಂಗಳಸೂತ್ರದಲ್ಲಿ ಕರಿಮಣಿ ಇರುತ್ತೆ. ಆ ಕರಿಮಣಿ ಏನು ಮಾಡುತ್ತೆ ಅಂತಂದರೆ ನಮ್ಮ ಮೇಲೆ ಆಗುವಂತಹ ದುಷ್ಟ ದೃಷ್ಟಿಯನ್ನು ತಡೆಯುತ್ತೆ. ಕರಿಮಣಿ ದುಷ್ಟ ದೃಷ್ಟಿಯನ್ನು ತಡೆಯುತ್ತೆ. ಅದರಲ್ಲಿ ಇರುವಂತಹ ಬಂಗಾರದ ಬಟ್ಟಲು ಅದೇನು ಮಾಡುತ್ತೆ ಅಂದರೆ ಹೃದಯದ ರೋಗವನ್ನು ಬರದಂತೆ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಏಕೆಂದರೆ ಬಂಗಾರ ಆ್ಯಂಟಿ ಆಕ್ಸಿಡೆಂಟ್ ಶಕ್ತಿಯುಳ್ಳದಾಗಿದೆ. ಆದ್ದರಿಂದ ಈ ರೀತಿಯಾಗಿ ಹೇಳಿದ್ದಾರೆ. ನಾವು ಯಾವುದು ಬ್ಲೈಂಡಾಗಿ ಮಾಡ್ತಾ ಇಲ್ಲ, ಸರಿಯಾಗಿ ತಿಳಿದುಕೊಂಡೇ ನಮ್ಮ ಶಾಸ್ತ್ರ ಹೇಳಿದಂತೆ ಮಾಡಬೇಕು, ಮಾಡಿ. ಇನ್ನು ರೇಷ್ಮೆ ಸೀರೆ ಏಕೆ ಉಟ್ಕೋಬೇಕು ಅಂತಿದೆ. ರೇಷ್ಮೆ ಬಟ್ಟೆಯನ್ನು ನ್ಯಾಚುರಲ್ ಥರ್ಮಲ್ ರೆಗ್ಯುಲೇಟರ್ ಅಂದರೆ ಪ್ರಾಕೃತಿಕ ಉಷ್ಣತೆಯ ಸಂರಕ್ಷಕ ಅಂತ ಕರೀತಾರೆ. ಇದರ ನೇಯ್ಗೆ ಬಹಳ ಗಟ್ಟಿಯಾದುದರಿಂದ ಟೈಟ್ ನಿಟ್ಟಿಂಗ್, ಆದ್ದರಿಂದ ಬೇಗನೆ ಈ ಬಟ್ಟೆಗಳಿಗೆ ರೋಗಾಣುಗಳು ಬರೋದಿಲ್ಲ, ರೋಗಾಣು ಬರೋಲಿಕ್ಕೆ ಅವಕಾಶ ಕೊಡೋದಿಲ್ಲ ರೇಷ್ಮೆ ಬಟ್ಟೆ. ಅದಲ್ಲದೆ ತೇವಾಂಶವನ್ನು ಹೀರ್ಕೊಳ್ಳುತ್ತೆ, ಚರ್ಮ ರೋಗ ಬರೋದಿಲ್ಲ. ಸ್ತ್ರೀಯರಲ್ಲಿ ಸಾಮಾನ್ಯವಾಗಿರುವಂತಹ ವೆಜಿನಲ್ ಈಸ್ಟ್ ಇನ್ಫೆಕ್ಷನ್ ಅದನ್ನು ಇದು ತಡೀತದೆ. ಇನ್ನು ಕಣ್ಣಿಗೆ ಕಾಡಿಗೆ ಯಾಕೆ ಹಚ್ಕೋಬೇಕು ಅಂತ ಹೇಳಿದ್ರೆ, ಕಣ್ಣಿನ ಕಾಡಿಗೆ ಕಣ್ಣಿನ ಸೌಂದರ್ಯ ಮತ್ತು ಆರೋಗ್ಯವನ್ನು ರಕ್ಷಣೆ ಮಾಡುತ್ತೆ, ಅದಕ್ಕೆ ಕಾಡಿಗೆ ಹಚ್ಕೊಳ್ರಿ ಅಂತ ಹೇಳಿದ್ರು. ಮೈ ಮುಚ್ಚುವಂತಹ ಕುಪ್ಪಸ ಹಾಗೂ ಸೆರಗು. ಹೆಣ್ಣು ಮಕ್ಕಳು ತಮ್ಮ ಮಾನವನ್ನು ರಕ್ಷಿಸಿಕೊಳ್ಳುವುದಕ್ಕೋಸ್ಕರ ಮತ್ತು ಇಂದಿನ ದಿನಗಳಲ್ಲಿ ಆಗುವಂತಹ ಅತ್ಯಾಚಾರಗಳಿಗೆ ಕಡಿವಾಣ ಹಾಕುವುದಕ್ಕೋಸ್ಕರ ಕುಪ್ಪಸವನ್ನು ತೊಟ್ಕೋಬೇಕು ಹೇಳ್ತಾರೆ. ಇಂದಿನ ಹೆಣ್ಣು ಮಕ್ಕಳು ಸೀರೆಯನ್ನು ಉಡುವಾಗ ಹೊಕ್ಕಳು ಕಾಣುವಂತೆ ಸೀರೆಯನ್ನು ಉಡ್ತಾರೆ. ಇನ್ನು ಬ್ಲೌಸ್ ಹೇಗೆ ಹಾಕೋತಾರೆ ಅಂದರೆ ಎದೆ ಕಾಣುವಂತೆ ಬ್ಲೌಸನ್ನು ಹಾಕ್ಕೊಳ್ತಾರೆ. ಶಾಸ್ತ್ರ ಹೇಳುತ್ತೆ ಇದು ತಪ್ಪು.
ವಾತ್ಸಾಯನ ಅನ್ನುವಂತಹ ಋಷಿ ತನ್ನ ಕಾಮಸೂತ್ರ ಅನ್ನುವಂತಹ ಗ್ರಂಥದಲ್ಲಿ ನನಾಭಿಂ ದರ್ಶಯೇತ್ ನ ಸ್ತನೌ ವಿವೃತೌ ಕುರ್ಯಾತ್ ಕುಲವಧೂ ಆಗುಲ್ಫಂ ವಾಸಃ ಪರಿದದ್ಯಾತ್ ಎಂದು ಹೇಳಿದ್ದಾನೆ. ನಾಭಿ ಕಾಣಿಸುವಂತಹ ಕುಪ್ಪಸವನ್ನಾಗಲಿ ಆ ರೀತಿ ಸೀರೆ ಉಟ್ಕೊಳ್ಬೇಡ್ರಿ, ನಿಮ್ಮ ದೇಹದ ದರ್ಶನವನ್ನು ಇನ್ನೊಬ್ಬರಿಗೆ ಮಾಡಿಕೊಡ್ಬೇಡ್ರಿ ಅಂತ ಹೇಳ್ತಾರೆ. ಈ ರೀತಿ ಅಂಗಾಂಗ ಪ್ರದರ್ಶನವನ್ನು ಮಾಡುವಂತಹ ಸ್ತ್ರೀಯರ ಮೇಲೆ ಪುರುಷರ ವಿಕೃತ ದೃಷ್ಟಿ ಬೀಳುತ್ತೆ, ಹೆಣ್ಣು ಮಕ್ಕಳು ದೋಷಪೂರ್ಣರಾಗ್ತಾರೆ. ಆದ್ದರಿಂದ ಮೈ ಕಾಣದಂತಹ ಬಟ್ಟೆಯನ್ನು ಧರಿಸುವುದೇ ಆರೋಗ್ಯಕರ ಸಮಾಜದ ನಿರ್ಮಿತಿಗೆ ಕಾರಣವಾಗಿದೆ. ಆದ್ದರಿಂದ ಒಬ್ಬ ಸುಭಾಷಿತಕಾರ ತಮಾಷೆಯಿಂದ ಹೇಳ್ತಾನೆ, ಸಮುದ್ರ ರಾಜನು ಪೀತಾಂಬರ ಧರಿಸಿದ ವಿಷ್ಣುವಿಗೆ ಲಕ್ಷ್ಮಿಯನ್ನು ಕೊಟ್ಟನಂತೆ. ಲಕ್ಷ ಕೊಡ್ರಿ, ಸಮುದ್ರ ರಾಜನು ಪೀತಾಂಬರವನ್ನು ಧರಿಸಿದಂತಹ ವಿಷ್ಣುವಿಗೆ ಲಕ್ಷ್ಮಿಯನ್ನು ಕೊಟ್ಟನು, ದಿಗಂಬರನಾಗಿರುವಂತಹ ಶಿವನಿಗೆ ವಿಷವನ್ನು ಕೊಟ್ಟನು. ಆದ್ದರಿಂದ ಮೈ ತುಂಬ ಹಾಗೂ ಹಿಂಬಡ ಮುಚ್ಚುವಂತಹ ಬಟ್ಟೆಯನ್ನು ಹೆಣ್ಣು ಮಕ್ಕಳು ಹಾಕ್ಕೊಳ್ಬೇಕು. ಇನ್ನು ಕೂದಲುಗಳನ್ನು ಜಡೆ ಹಾಕಿ ಹೇಗೆ ಕಟ್ಕೊಳ್ಬೇಕಪ್ಪ, ಹಾಗೆ ಬಿಟ್ಟಾಗ್ತಿರಬಾರ್ದು ಅಂತಂದರೆ, ಕಟ್ಟಿದ ಕೂದಲು ಪತಿವ್ರತೆಯ ದ್ಯೋತಕವಾಗಿದ್ದರೆ ಬಿಚ್ಚಿದ ಕೂದಲು ಅನೇಕ ಇನ್ಫೆಕ್ಷನ್ಗೆ ಕಾರಣವಾಗಿದೆ. ಆಪರೇಷನ್ ರೂಮಲ್ಲಿ ಕೆಲಸ ಮಾಡುವವರು, ಫುಡ್ ಪ್ರೊಸೆಸ್ ಕಂಪನಿಯಲ್ಲಿ ಕೆಲಸ ಮಾಡುವವರು, ಕ್ಲಿನಿಕಲ್ ಲ್ಯಾಬ್ನಲ್ಲಿ ಕೆಲಸ ಮಾಡುವವರು, ಹೆಣ್ಣು ಮಕ್ಕಳಿಗೆ ಮತ್ತು ನರ್ಸ್ಗಳಿಗೆ ಕೂದಲು ಕಟ್ಟುವುದು ಅನಿವಾರ್ಯವಾಗಿದೆ. ಆಯ್ತು ಸ್ವಲ್ಪ. ಏಕೆಂದರೆ ಕೂದಲು ಹಾಗೂ ಉಗುರುಗಳು ರೋಗಕ್ಕೆ ಕಾರಣವಾಗಿದೆ. ಆದ್ದರಿಂದ ಹಾಗೆ ಮಾಡಬೇಕು ಅಂತ ಹೇಳ್ತಾರೆ. ಈಗಿನ ಹೆಣ್ಣು ಮಕ್ಕಳು ಟೈಟ್ ಬಟ್ಟೆಗಳನ್ನ ಹಾಕ್ಕೊಂಡು ಅದರಿಂದ ಏನಾಗುತ್ತೆ ಅಂದರೆ ಗರ್ಭಾಶಯಕ್ಕೆ ಹಾನಿ ಇದೆ, ಜೀರ್ಣಾಂಗಗಳಿಗೆ ಅತ್ಯಂತ ಹಾನಿಕರವಾಗಿದೆ. ಆದ್ದರಿಂದ ಟೈಟ್ ಆಗಿರುವಂತಹ ಬಟ್ಟೆಗಳನ್ನ ಹಾಕ್ಕೊಳ್ಬೇಕು. ಆದುದರಿಂದ ನಮ್ಮ ಭಾರತೀಯ ಪ್ರಾಚೀನ ವೇಷಭೂಷಣಗಳು ನಮ್ಮ ಮಾನಸಿಕ ಹಾಗೂ ಶಾರೀರಿಕ ಆರೋಗ್ಯಕ್ಕೆ ಅತ್ಯಂತ ಸಹಾಯಕವಾಗಿದೆ. ಇದು ಅಂಧವಿಶ್ವಾಸವಲ್ಲ, ವೈಜ್ಞಾನಿಕವೇ ಆಗಿದೆ. ಆದ್ದರಿಂದ ಮೈತುಂಬ ಬಟ್ಟೆಗಳನ್ನು ಹಾಕಿಕೊಳ್ಳಬೇಕು. ಸಮಯ ಮುಗಿಯುತ್ತಾ ಬಂದಿದೆ. ಈ ಎರಡನೇ ವಿಷಯ ಸಂಕ್ಷಿಪ್ತವಾಗಿ ಹೇಳ್ತೇನೆ, ರಜಸ್ವಲ ಧರ್ಮದ ಪರಿಪಾಲನೆ ಬಗ್ಗೆ.
ಈಗಿನ ಕಾಲದಲ್ಲಿ ಮುಟ್ಟಾದರೆ ಕೂಡೋದಿಲ್ಲ, ಹಾಗೆ ತಿರುಗ್ತಾರೆ. ಅದು ನಮ್ಮ ಆರೋಗ್ಯಕ್ಕೋಸ್ಕರ ಹೇಳಿದ್ದಾರೆ. ಆಯುರ್ವೇದ ಶಾಸ್ತ್ರ ಹೀಗೆ ಹೇಳುತ್ತದೆ, ರಜಸ್ವಲೆಯಾದ 4 ದಿನಗಳವರೆಗೆ ಅವಳ ಶರೀರದಲ್ಲಿ ಅಪಾನವಾಯು ಇರುತ್ತಂತೆ. ತೀವ್ರವಾಗಿ ಅಪಾನವಾಯು ತೀವ್ರವಾಗಿ ಅವಳ ಶರೀರದ ಎಲ್ಲ ಭಾಗಗಳಿಂದ ಹೊರಗೆ ಬರ್ತಾ ಇರುತ್ತೆ. ಅದು ವಿಷಕಾರಿಯಾದ ವಾತಾವರಣನೇ ನಿರ್ಮಾಣ ಮಾಡುತ್ತೆ. ಅವಳ ಸಂಪರ್ಕಕ್ಕೆ ಬಂದಂತಹ ತುಳಸಿ ಗಿಡ ಒಣಗತ್ತೆ, ಇದು ನೋಡಿದ್ದೀರಿ, ಪರೀಕ್ಷೆ ಮಾಡೇ ನೋಡಿದ್ದೀರಿ. ಮಲ್ಲಿಗೆ ಬಾಡತ್ತೆ. ಚಿಕ್ಕ ಮಕ್ಕಳು ಮುಟ್ಟು ದೋಷದಿಂದ ರೋಗ ಪೀಡಿತರಾಗ್ತಾರೆ. ಸಂಪರ್ಕದಲ್ಲಿ ಬಂದಂತಹ ಪುರುಷರು ನಿರ್ವೀರ್ಯರಾಗ್ತಾರೆ. ಮತ್ತೆ ಹೇಳ್ತಾ ಇದ್ದಾರೆ, ಅವಳ ಸಂಪರ್ಕಕ್ಕೆ ಬಂದಂತಹ ಕಪ್ಪೆಯ ಹೃದಯ ಬಡಿತ ನಿಂತು ಹೋಗ್ಬಿಡತ್ತಂತೆ. ಇದೊಂದು ಥರದ ಮಿನಿ ಅಬಾರ್ಷನ್ ಇದ್ದಂತೆ. ಆದ್ದರಿಂದ ಹೆಣ್ಣು ಮಕ್ಕಳಿಗೆ 4 ದಿವಸ ವಿಶ್ರಾಂತಿ ಕೊಟ್ಟಿದ್ದಾರೆ, ಆರಾಮ್ ಕೂಡ್ರಿ ಅಂತ. ಹಿಂದಿನ ಕಾಲದ ಹೆಣ್ಣು ಮಕ್ಕಳು ಈ ನಿಯಮಗಳನ್ನು ಪಾಲಿಸ್ತಾ ಇರೋದ್ರಿಂದ 8-10 ಮಕ್ಕಳನ್ನು ಪಡೆದರೂ ಆರೋಗ್ಯವಂತರಾಗಿರ್ತಿದ್ರು ಅವರು. ಈಗ 1-2 ಮಕ್ಕಳ ನಂತರ ಇಂದಿನ ಹೆಣ್ಣು ಮಕ್ಕಳು ಗೈನಿ ಪ್ರಾಬ್ಲಮ್ನಿಂದ ಒಳಗಾಗ್ತಾರೆ. ಆದ್ದರಿಂದ ಹೆಚ್ಚು ಜನರ ಸಂಪರ್ಕಕ್ಕೆ ಬಂದು ತಮ್ಮ ಆರೋಗ್ಯ ಹಾಗೂ ಸಮಾಜದ ಆರೋಗ್ಯವನ್ನು ಕೆಡಿಸುವುದರ ಬದಲಾಗಿ 4 ದಿನ ಅಸ್ಪೃಶ್ಯಳಂತೆ ಇದ್ದು ವಿಶ್ರಾಂತಿ ತೆಗೆದುಕೊಳ್ಳುವುದರಲ್ಲಿ ಬುದ್ಧಿವಂತಿಕೆ. ಇನ್ನು ಡೈಪರ್ ಹಾಕಿಕೊಂಡು ಮಲಮೂತ್ರ ಮಾಡೋ ಕೆಲಸ ಮಾಡುವುದಕ್ಕೂ ಇಂದಿನ ಪ್ಯಾಡ್ ಹಾಕಿಕೊಂಡು ಆ ಸಮಯದಲ್ಲಿ ಕೆಲಸ ಮಾಡುವುದು ಒಂದೇ. ಅಪಾನವಾಯುವಿನ ಪರಿಣಾಮ ಆ ಸಮಯದಲ್ಲಿ ಇರುವ ಅನೇಕ ವೇದನೆಗಳು ಆದುದರಿಂದ ವಿಶ್ರಾಂತಿ ತೆಗೆದುಕೊಳ್ಳೋದೇ ಸರಿಯಾದ ಉಪಾಯ. ಈಗಾಗಲೇ ನನ್ನ ವೇಳೆ ಮುಗಿದುದರಿಂದ ಹೆಚ್ಚು ಪ್ರಮಾಣಗಳನ್ನು ಕೊಡುವುದಿಲ್ಲ. ಮುಂದಿನ ವಾರ ನಾನು ಮತ್ತು ನಮ್ಮ ಯಜಮಾನರು ಸೇರಿ ಬರೆದ ವ್ಯಾಸದಾಸ ಸಾಹಿತ್ಯದಲ್ಲಿ ಮಹಿಳೆಯರ ಆಭರಣಗಳು ಎಂಬ ಪುಸ್ತಕವನ್ನು ಮಹಾಸ್ವಾಮಿಗಳ ಕೈಯಿಂದ ಪ್ರಕಾಶಿತವಾಗ್ತಾ ಇದೆ. ಅದರಲ್ಲಿ ಈ ಎಲ್ಲ ವಿಷಯಗಳ ಅನೇಕ ಪ್ರಮಾಣಗಳಿವೆ, ಅದನ್ನು ತಪ್ಪದೇ ಓದಿ ತಿಳ್ಕೊಳ್ಳಿ. ಇನ್ನು ಭಾರತೀಯ ಸನಾತನ ವೇಷಭೂಷಣ ಹಾಗೂ ನಿಯಮ ಪರಿಪಾಲನೆ ಇದೇ ನಮ್ಮ ಶ್ರೇಯಸ್ಸಿಗೆ ಕಾರಣವಾಗಿದೆ. ಅದಕ್ಕೆ ಸಮಯ ಮುಗಿದಿದೆ. ಆದರೂ ಭೌತಿಕವಾಗಿ ಬಟ್ಟೆ ಬರೆ ಹಾಗೂ ಆಭರಣ ಅಲಂಕರಣ ಜೊತೆಯಲ್ಲಿ ಒಳ್ಳೆಯ ಗುಣಗಳೆಂಬಂತಹ ಬಟ್ಟೆ ಹಾಗೂ ಆಭರಣ ಧರಿಸು ಎಂದು ಪುರಂದರದಾಸರು ಹೇಳಿದ ಒಂದು ಪದ್ಯವನ್ನು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಬಂಗಾರವಿಡಬಾರೆ ನಿನಗೊಪ್ಪುವ ಬಂಗಾರವಿಡಬಾರೆ, ರಂಗನಾಥನ ದಿವ್ಯ ಮಂಗಲವೆಂಬ ಬಂಗಾರವಿಡಬಾರೆ, ಬಂಗಾರವಿಡಬಾರೆ. ಮುತ್ತೈದೆತನವೆಂಬ ಮುಖದಲ್ಲಿ ಕುಂಕುಮದ ಕಸ್ತೂರಿಯ ಬೊಟ್ಟ ನಿಡೆ ನಿನ್ನ ಹಣೆಗೆ, ಹೆತ್ತವರ ಕುಲಕ್ಕೆ ಕುಂದು ಬಾರದ ಹಾಗೆ ಮುತ್ತಿನ ಮೂಗುತಿಯ ನಿಡೆ. ಕರ್ತೃಪತಿಯ ಮಾತು ಮೀರಬಾರದು ಎಂದು ಮುತ್ತಿನ ಒಲೆ ಕಪ್ಪನಿಡೆ ನಿನ್ನ ಕಿವಿಗೆ, 10 ಮೈಂದಿ ಕೈಲಿ ಹೌದು ಹೌದು ಎನಿಸಿಕೊಂಬ ಮಸ್ತಕದ ಮುಕುಟವಿಡೆ. ಅರಗಳಿಗೆ ಪತಿಯ ಅಗಲಬಾರದು ಎಂಬ ಅಚ್ಚ ಮಂಗಳ ಸೂತ್ರ ಕಟ್ಟೆ ನಿನ್ನ ಕೊರಳಿಗೆ, ಪರಪುರುಷನು ನಿನ್ನ ಹಡದ ತಂದೆ ಎಂದು ಪದಕ ಸರವ ಹಾಕೆ. ಕರೆದೊಬ್ಬರಿಗೆ ಅನ್ನ ಇಕ್ಕುವೇನೆಂತೆಂಬ ಹರಡಿ ಕಂಕಣವ ನಿಣ ನಿನ್ನ ಕೈಗೆ, ನೆರೆಹೊರೆಯವರೆಲ್ಲ ಸರಿ ಸರಿ ಎಂಬಂತ ಬಿರಿದನ ಒಡ್ಯಾಣವಿಡೆ. ಮಾನ ಹೊರಗೆ ಬಿಚ್ಚೇನೆಂಬ ಕುಂಭಾವತಿಯ ನೇಮದ ಮಡಿಯ ನುಡೆ ನಿನ್ನ ಮೈಗೆ, ಹೀನ ಗುಣವ ಬಿಟ್ಟು ಹಿತದಲ್ಲಿದ್ದೇನೆಂಬ ಹೆಚ್ಚಿನ ಕುಪ್ಪಸ ತೊಡೆ. ಜ್ಞಾನನಿಧಿಗಳಾದ ಗುರುಗಳ ಪಾದಕ್ಕೆ ಆನತಳಾಗಿ ಬಾಳೆ, ಮೌನಿಗಳೊಡೆಯ ಶ್ರೀ ಪುರಂದರ ವಿಠಲನ ಪ್ರೇಮ ಸೆರಗಲ್ಲಿ ಕಟ್ಟೆ, ಬಂಗಾರವಿಡಬಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹೇಳಲಿಕ್ಕೆ ಬೇಕಾಷ್ಟಿದೆ, ಹೇಳಿದ್ನಲ್ಲ ಪುಸ್ತಕ ಬರುತ್ತೆ, ಅದರಲ್ಲಿ ನೋಡ್ಕೊಳ್ಳಿ. ಈ ವಾಂಗ್ಮಯ ಸೇವೆಯನ್ನು ಪತ್ಯಂತರ್ಗತ ಗುರುವಂತರ್ಗತ ಹರಿವಾಯು ಗುರುಗಳ ಅಡಿದಾವರೆಗಳಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೇನೆ. ಅವಕಾಶ ಕೊಟ್ಟದ್ದಕ್ಕಾಗಿ ಸೌಭಾಗ್ಯವತಿ ಪ್ರಜ್ಞಾದೇವಿಯರಿಗೆ ಅನೇಕ ಧನ್ಯವಾದಗಳು ಮತ್ತು ನಮನಗಳು.
ಎಕ್ಸಲೆಂಟ್. ನಮಸ್ಕಾರಗಳೊಂದಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಹೆಣ್ಮಕ್ಳಿಗೆ ಬೇಕಾಗುವ ವಿಷಯಗಳನ್ನು ಅತಿ ಸುಂದರವಾಗಿ ನಿರೂಪಣೆ ಮಾಡಿ ಪ್ರಮಾಣಗಳನ್ನು ಕೊಟ್ಟು ಬಹಳ ಸುಂದರವಾಗಿ ವರ್ಣಿಸಿದಂಥ ನಮ್ಮ ಅಕ್ಕನಾದಂಥ ನಮ್ಮ ವಾರಗಿತ್ತಿ ಆದಂಥ ವೈನಿಯವರಿಗೆ ನಾನು ನಮಸ್ಕಾರಗಳೊಂದಿಗೆ ಮತ್ತೊಮ್ಮೆ ಧನ್ಯವಾದಗಳು. ಇನ್ನು ಇನ್ನೊಂದು 2-5 ನಿಮಿಷದ ಕಾರ್ಯಕ್ರಮ.